ಸಾಕು ಅಂದವನು ಸಾಹುಕಾರ, ಬೇಕು ಅಂದವನು ಬಡವ ಅಂತ. ಫೌಂಡೇಶನ್ ಕ್ರೀಮ್ ಒಂದೊಂದು ಅಡಿ ಮೆತ್ಕೊಂಬಂದಿದ್ದಾರೆ. ಅವ್ರ ಪರಿಸ್ಥಿತಿ ಏನಾಗ್ಬೋದು ಅಂತ ಎಲ್ಲ ಜೋರು ಬೇಜಾರು ಮಾಡ್ಕೊಳ್ತಿದ್ರು. ಎರಡು ಸಪ್ಲಿ ನಾಲ್ಕು ಸಪ್ಲಿ ಬಂದಾಗ ಎಲ್ಲರೂ ಸಾವಿರ ಸಾವಿರ ರೂಪಾಯಿ ಹಾಕಿ ಅವನನ್ನು ಪ್ರೊಟೆಕ್ಟ್ ಮಾಡುವಾಗಿರ್ಬೇಕು. ಅದು ನಿಜವಾದ ಫ್ರೆಂಡ್ಶಿಪ್. ನಾವೆಲ್ಲ ಹೇಳೋದಲ್ಲ ನಮಗೆ ಸಿಂಪ್ಲಿಫೈವ್ ಆಗಿ ಬದುಕಲಿಕ್ಕೆ ಗೊತ್ತಿಲ್ಲ ಅಂತ. ಇಲ್ಲೊಂದು ಸ್ವಲ್ಪ ಜನ ಹುಡುಗರು ಶ್ರೀಮಂತರ ಬ್ಯಾಕ್ಗ್ರೌಂಡಲ್ಲಿ ಇದ್ದರೆ ಅವರು ಪಾಪ ಈ ಸಣ್ಣ ಮಿಡಲ್ ಕ್ಲಾಸ್ ಹುಡುಗರ ಹತ್ರ ಒಂದು ಜೋಶು ತೋರಿಸೋದುಂಟು. ಎಲ್ಲ ಕಾಲೇಜಲ್ಲಿ ಇದೆ ಹುಚ್ಚಾಟ. ಹಾಂ, ನಾನು ಅಂಥವ್ರಿಗೊಂದು ಅವೇರ್ನೆಸ್ಸಿನ ಮಾತು ಹೇಳೋದು, ಸಾಕು ಅಂದವನು ಸಾಹುಕಾರ, ಬೇಕು ಅಂದವನು ಬಡವ ಅಂತ. ಇನ್ನೂ ಗೀತೆಯಲ್ಲಿ ಹೇಳಿದರೆ ತೃಪ್ತಾತ್ಮ ವಿನಶ್ಯತಿ, ಯಾರು ತೃಪ್ತಿಯಿಂದ ಇರ್ತಾರೋ ಅವನಿಗೆ ವಿನಾಶ ಇಲ್ಲ. ನಾವು ತೃಪ್ತಿಯಿಂದ ಒಂದು ಸೆಕೆಂಡ್ ಇರಲ್ವಲ್ಲ, ಹಾಗಾಗಿ ನಮಗೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ಈ ನಮ್ಮ ಡಿಗ್ರಿ ಕಾಲೇಜಲ್ಲಿ ಮೊದಲು ಯುದ್ಧ ಇತ್ತು. ಬಿ ಕಾಮಿನವರಿಗೆ ಬಿ ಎ ಕಂಡ್ರಾಗಲ್ಲ, ಬಿ ಎ ಅವರಿಗೆ ಇನ್ನೇನು ಬಿ ಎಸ್ ಸಿ ಅವರು, ಅದರಲ್ಲಿ ಸ್ವಲ್ಪ ಸೈಲೆಂಟ್ ವರ್ಗ ಅಂತ ಫಸ್ಟ್ ರ್ಯಾಂಕ್ ರಾಜು ಇದ್ದಿದ್ದು ಬಿ ಎಸ್ ಸಿಲಿ. ಹ್ಞೂ ಅವ್ರದ್ದೇ ಒಂದು ಸ್ಟ್ಯಾಂಡರ್ಡ್. ನಾನು ಅವ್ರಿಗೆ ಕೇಳ್ತಿದ್ದೆ, ನೀವೆಲ್ಲ ಇರೋದು ಒಂದೇ ಕಾಲೇಜ್ ಕಾಂಪೌಂಡಲ್ಲಿ, ಅದನ್ನು ಮರಿಬೇಡಿ. ಯಾಕೆ ಅದು ಹೊರ ಒಳಗೆ ಹೋಗಬೇಕಾದ್ರೆ ಅದೊಂದು ತುಚ್ಛ. ಬಿ ಎ ಅವ್ರು ಕಂಡ್ರೆ ಅವ್ರು ಕಮ್ಮಿ ಮಾರ್ಕ್ ತೆಗ್ದವರು, ಬಿ ಕಾಮ್ ಅವ್ರು ಸ್ವಲ್ಪ middle class family, B S C hi fi ಅಂತ. ಮತ್ತು ಇನ್ನೊಂದು, ಆಶ್ರಮದಿಂದ ಫ್ರೀ ಬ್ಯಾಂಕ್ ಕೋಚಿಂಗ್ ಕೊಡ್ತಾರೆ. ಹ್ಞೂ ಹಳೆ ಎಲ್ಲ ಬ್ಯಾಂಕಿನ ಡಿ ಜಿ ಎಮ್ ಜೊತೆಗೆ ನಾವು ಮೀಟಿಂಗ್ ಮಾಡಿ, ಜಯೇಶ್ ಅಂತಿದ್ದರು ಮೊದಲು, ಜಿ ಎಮ್ ಆಗಿದ್ದರು ಎಸ್ ಬಿ ಎಮ್ ಅಲ್ಲಿ, ಇವತ್ತು ಎಲ್ಲ ಕಡೆ ಕೊಡ್ತಾರೆ. ಯಾರು ಬ್ಯಾಂಕಿಂಗ್ ಎಕ್ಸಾಮ್ ಬರೆಯೋರಿದ್ದರೆ ಆಶ್ರಮದ ಕನೆಕ್ಟಿವಿಟಿ ತೊಗೊಂಡು, ಪುಸ್ತಕವೂ ಫ್ರೀ, ಟ್ರೈನಿಂಗು ಫ್ರೀ. ಯಾಕಂದರೆ ನಾನು ಅವ್ರಿಗೆ ಹೇಳಿದ್ದೆ, ಅವ್ರು ಜಿ ಎಮ್ ಯಾಕೆ ಅವ್ರು ಮೊದಲು ಕೊಟ್ಟಿಗೆ ಕೆಲಸ ಎಲ್ಲ ಮಾಡಿ ಶಾಲೆಗೆ ಹೋಗ್ತಾ ಇದ್ದಿದ್ದವರು. ಅವರಿಗೊಬ್ಬರು ಲೆಕ್ಚರ್ ಇದ್ರಂತೆ, ಅವ್ರ ಹೆಸರು ಮರ್ತೆ. ಆ ಮನುಷ್ಯ ಅವರನ್ನು ಬೆಳೆಸಿ ಈ ಮಟ್ಟಕ್ಕೆ ತಂದಿಟ್ಟಿದ್ದು. ಅವರು ಪ್ರೀವಿಯಸ್ ಜಿ ಎಮ್ ಇದ್ದರು ಎಸ್ ಬಿ ಎಮ್ ಬ್ಯಾಂಕಲ್ಲಿ. ನಾನು ಹೇಳಿದೆ, ನಿಮ್ಮ ಗುರುಗಳಿಗೊಂದು ಗುರುದಕ್ಷಿಣೆ ಬಾಕಿ ಇದೆ ಅಂತ. ಏನು, ನಿಮ್ಮನ್ನು ಅವ್ರು ಎತ್ತಿದ್ರು, ನೀವೊಂದು ನೂರನ್ನು ಎತ್ತಿ ಅಲ್ಲಿಗೆ ಗುರುದಕ್ಷಿಣೆ ಆಯಿತು ಅಂತ. ಇದನ್ನು ಮಾಡಿದವ್ರು ಇಲ್ಲೇ ಇದ್ದಾರೆ, ಗೋಪಾಲಕೃಷ್ಣ ಸರ್. ಅದಕ್ಕೆ ಇನ್ನೊಂದು ಎಕ್ಸಾಮ್. ಇಲ್ಲಿ ಕೂತ ಎಲ್ಲರಿಗೂ ಒಂದು ಮಾಡೆಲ್ ಇದೆ, ಲೈವ್ ಮಾಡೆಲ್, ಅದವರೇ. ಇವತ್ತು ಪ್ರೋಗ್ರಾಮ್ ಬಂದಿದ್ದು ಅದೇ ಕಾರಣಕ್ಕೆ ನಾನು. ಮತ್ತು ನನಗೆ ಗೌನೆಲ್ಲ ಹಾಕಬೇಕು ಅಂದರು ಪ್ರಿನ್ಸಿಪಲ್ಲು. ಸ್ವಲ್ಪ ಹೊತ್ತು ಕೂತೆ, ಆ ಶೆಕೆ ತಡ್ಕೊಳ್ಳಿಕ್ಕಾಗಿಲ್ಲ. ನಾನು ಅಂದ್ಕೊಂಡೆ ಈ ಹುಡುಗರ ಪರಿಸ್ಥಿತಿ ಏನಾಗಾದ್ರೆ ಅಂತ. ಪಾಪ ಬಾಯ್ಸಿಂದಾದರೂ ಕತೆ ತೊಂದರೆ ಇಲ್ಲ, ಬಾಯ್ಸಿಂದಾದರೂ ಕತೆ ತೊಂದರೆ ಇಲ್ಲ. ನಮ್ಮ ಹೆಣ್ಮಕ್ಳು ತುಂಬ ಫೌಂಡೇಶನ್ ಕ್ರೀಮ್ ಒಂದೊಂದು ಅಡಿ ಮೆತ್ಕೊಂಬಂದಿದ್ದಾರೆ. ಅವ್ರ ಪರಿಸ್ಥಿತಿ ಏನಾಗ್ಬೋದು ಅಂತ ಅಲ್ಲಿ ಕೂತು ಯೋಚನೆ ಮಾಡಿ ನಗು ಬರ್ತಿತ್ತು. ಎದುರುಗಡೆ ನಗಾಡಂಗಿಲ್ಲ, ಅದಕ್ಕೆ ತಲೆ ಅಡಿ ಹಾಕಿ ನಗಾಡಿದೆ. Because always go with fact. ಹಾಂ, ದೇವರು ಎಲ್ಲಿದ್ದಾನೆ ಅಂದರೆ ಸತ್ಯ ಮಾತಾಡೋದ್ರಲ್ಲಿ ಭಗವಂತ ಇದ್ದಾನೆ, ಹ್ಯುಮ್ಯಾನಿಟಿಯಲ್ಲಿದ್ದಾನೆ, ಎಥಿಕ್ಸಲ್ಲಿದ್ದಾನೆ, ಮಾರಾಲಿಟಿಯಲ್ಲಿದ್ದಾನೆ. He always formless, omnipresence ಅಲ್ವಾ? ತಾಯಿ ಪ್ರೀತಿಯನ್ನು ನೀವು ಫೀಲ್ ಮಾಡಲಿಕ್ಕಾಗಲ್ಲ, ಎಕ್ಸ್ಪ್ಲೈನ್ ಮಾಡಲಿಕ್ಕಾಗುತ್ತಾ ಅಮ್ಮನ ಪ್ರೀತಿ ಇಂಥದ್ದು ಅಂತ? ಲವ್ ಫೇಲ್ಯೂರನ್ನು ನೀವು ಎಕ್ಸ್ಪ್ಲೈನ್ ಮಾಡಲಿಕ್ಕಾಗುತ್ತಾ? ಅದು ಅವನಿಗೆ ಗೊತ್ತಾದವನಿಗೆ. ಹಾಂ, ಈ ಫೆ ಸಬ್ಜೆಕ್ಟ್ ತೂಕೊಡ್ದಾಗ ಒಂದು ಅಳು ದುಃಖ ಇರುತ್ತೆ. ನಮ್ಮ ಕಾಲೇಜಲ್ಲೆಲ್ಲ ಇತ್ತು, ಎಲ್ಲ ಜೋರು ಬೇಜಾರು ಮಾಡ್ಕೊಳ್ತಿದ್ರು ಎರಡು ಸಪ್ಲಿ ನಾಲ್ಕು ಸಪ್ಲಿ ಬಂದಾಗ. ಅವ್ರಿಗೊಂದು ಸಮಾಧಾನ ಏನು ಅಂದರೆ, ಅವ್ನು ಪಕ್ಕದವನಿಗೆ ಫೋನ್ ಮಾಡಿ ಕೇಳಿ ನಿಂದೆಷ್ಟು ಹೋಗಿದೆ ಅಂತ, ನಾಲ್ಕು. ಹಾಂ, ಅವನಿಗೆ ನಿರಾಳ, ಯಾಕೆ ನಾನೊಬ್ಬನೇ ಇಲ್ಲ ಲಿಸ್ಟಲ್ಲಿ, ಇನ್ನೊಬ್ಬ ಇದ್ದಾನೆ ಅಂತ. ನೋಡಿ, ಇದೆಲ್ಲ ನೀವು ನಾಳೆ ಜಾಬಿಗೆ ಹೋದ್ಮೇಲೆ ಇದೆಲ್ಲ ಸಿಗಲ್ಲ. ಇಷ್ಟು ದಿನ ಸಿಕ್ತಲ್ಲ ಆ ಲೆಕ್ಚರ್ಸಿನ ಮಧ್ಯದ ಪ್ರೀತಿ, ಅಪ್ಪ ಅಮ್ಮನ ಪ್ರೀತಿ, ಫ್ರೆಂಡ್ಸಿನ ಪ್ರೀತಿ. ದುಡ್ಡಿಲ್ದಾಗ ಕ್ಯಾಂಟೀನಲ್ಲಿ ಇನ್ನೊಬ್ಬ ಟೀ ಕೊಡಿಸ್ತಾನೆ, ಒಬ್ಬ ರೀಚಾರ್ಜ್ ಮಾಡ್ತಾನೆ. ಸೊ ಆ ಸಂಬಂಧ ಇಲ್ಲಿಗೆ ನಿಲ್ಲಿಸಬೇಡಿ ಅಂತ ಇಷ್ಟೊತ್ತಂಗೆ ಕತೆ ಕಾದಂಬರಿ ಹೇಳಿದ್ದದಿ. ಆ ಸಂಬಂಧ ಕಂಟಿನ್ಯೂ ಆಗ್ಬೇಕು. ಯಾವಾಗ ನಾಳೆ ಒಬ್ಬ ಫಿನಾನ್ಷಿಯಲಿ ತೊಂದರೆ ಆಯಿತು ಅಂದರೆ ಎಲ್ಲರೂ ಸಾವಿರ ಸಾವಿರ ರೂಪಾಯಿ ಹಾಕಿ ಅವನನ್ನು ಪ್ರೊಟೆಕ್ಟ್ ಮಾಡುವಾಗಿರ್ಬೇಕು. ಅದು ನಿಜವಾದ ಫ್ರೆಂಡ್ಶಿಪ್. ನಾಳೆ ಒಬ್ಬಳು ಜಾಬ್ ಇಲ್ಲ ನಮ್ಮ ಬ್ಯಾಚಲ್ಲಿ ಅಂದರೆ ಇನ್ನು ಹತ್ತು ಜನ ಬ್ಯಾಚಲ್ಲಿ ಜಾಬಲ್ಲಿ ಇರ್ತಾರೆ. ಆ ರೆಸ್ಯೂಮ್ಸನ್ನು ತಗೊಂಡು ಕಾಲೇಜಲ್ಲಿ ಫಾಲೋಅಪ್ ಮಾಡಿ, ಇದು ಮಾಡಿ ನಾನು ಹೇಳ್ತಾ ಇರೋದು, ಫಾಲೋಅಪ್ ಮಾಡಿ ಅವನಿಗೆ ಜಾಬ್ ಕೊಡಿಸ್ತಾರಲ್ಲ, ಅದು ಇನ್ನೂ ನಿಜವಾದ ಫ್ರೆಂಡ್ಶಿಪ್. ಆವಾಗ ಫ್ರೆಂಡ್ಶಿಪ್ ಡಿವೈನಿಟಿ ಆಗುತ್ತೆ. ಇಲ್ಲ ಅದು ವೈನಿಗೆ ಮಾತ್ರ ಸೀಮಿತ, ಡಿ ಆ್ಯಡೆಡ್ ಅಲ್ಲ, it's A ಅದು ವೈನಿಗೆ ಸೀಮಿತ. ನಾನು ಹೇಳಿದ್ನಲ್ಲ ಈಗ ಶನಿವಾರ ಭಾನುವಾರ ಬಿರಿಯಾನಿ ಮತ್ತು ನನ್ನ ಡಿವೋಟಿದೆ ಇಲ್ಲೊಂದು ಹೋಟೆಲ್ ಇದೆ ದೊಣ್ಣೆ ಬಿರಿಯಾನಿ ಅಂತ. ಪಾಪ ಅವನಿಗೇನು ಕೆಲಸ ಇರಲಿಲ್ಲ, ಇವತ್ತು ಬರ್ತಾ ನೋಡ್ಕೊಂಬಂದೆ. ಇನ್ನೊಂದು ಡಿವೋಟಿ ದೊಡ್ಡ ಹೋಟ್ಲು ಮಾಡಿದ್ದಾನೆ ಉಪಹಾರ, ನಮ್ಮ ಅಡಿಗ್ರತ್. ಅವನು ಒಂದು ಎರಡು ಮೂರು ವರ್ಷದ ಹಿಂದೆ ನನ್ನ ಹತ್ರ ಬಂದ. ನಾನೊಂದು ಏನು ಬರುತ್ತೆ ನಿಂಗೆ, ಏನು ಎಜುಕೇಷನ್ ಇಲ್ಲ ಅಂತ, ಏನು ಬರುತ್ತೆ ಅಂತ, ಅಡುಗೆ ಬರುತ್ತೆ ಅಂತ. ಏನು ಅಡುಗೆ ಮಾಡ್ತೀನಿ? ಬಿರಿಯಾನಿ ಎಲ್ಲ ಮಾಡ್ತೀನಿ ಅಂತ. ಅದರದ್ದೇ ಹೋಟ್ಲು ಮಾಡು. ಅವನೊಂದು ಐಟಮ್, ಒಂದು ಸಣ್ಣ ಹೋಟ್ಲು ಇಲ್ಲೆಲ್ಲೋ, ಬೆಳಗ್ಗೆ ಏಳುವರೆಗೆಲ್ಲ ಖಾಲಿ ಆಗುತ್ತೆ. ನೋಡಿ, ಹೋಟೆಲ್ ಮ್ಯಾನೇಜ್ಮೆಂಟ್ ಎಜುಕೇಷನ್ನಿಗೂ ಅವನ ಅನುಭವಕ್ಕೂ ಎಷ್ಟು ವ್ಯತ್ಯಾಸ ಇದೆ. ಅದೇ ನನ್ನ ಹೋಟ್ಲಲ್ಲಿರೋ ಹುಡುಗನ ಹತ್ರ ಹೋಗಿ ಕೇಳಿ, ಹಾಂ ಹೇಗೆ ಮಾಡೋದು ಬಿರಿ, ಅವನು ಇದ್ದಿದ್ದೆಲ್ಲ ಇಂಗ್ಲೀಷಲ್ಲಿ ಹೇಳಿ ಅದಕ್ಕೆಲ್ಲ ಪೇಪರಲ್ಲಿ ಬರೆದು ಅವನೊಂದು ಹಳೆಯ ತಾಮ್ರದ ಪಾತ್ರೆ ತಂದು ಅದ್ರ ಮೇಲೆ ನಿನ್ನೆ ಫ್ರಿಡ್ಜಲ್ಲಿ ಇಟ್ಟಿದ್ದು ತಂದು ಅದನ್ನು ಬಿಸಿ ಮಾಡಿ ಅದ್ರ ಮೇಲೆಲ್ಲ ಇಂಗ್ರೀಡಿಯೆಂಟ್ ಎಲ್ಲ ಹಾಕಿ ನಿಮ್ಮ ಎದುರುಗಡೆ ಇಟ್ಟು ಒಂದು ಎರಡು ಸಾವಿರ ರೂಪಾಯಿ ಬ್ಲೇಡ್ ಹಾಕಿ ಕಳಿಸ್ತಾರೆ. ಹ್ಞೂ ಇದು ನಾನು ಯಾವಾಗಲೂ ಹೇಳೋದು, ಹಳ್ಳಿಯಲ್ಲಿರೋ ಇನ್ನೋಸೆನ್ಸಿಗೂ ನಿಮ್ಮ ಸಿಟಿಯಲ್ಲಿರೋ ಇಂಟೆಲಿಜೆನ್ಸಿಗಿರೋ ವ್ಯತ್ಯಾಸ ಇತ್ತು. ಇಲ್ಲಿ ಸುಮಾರು ಜನ ಇರ್ತಾರೆ, ಹಳ್ಳಿಯಿಂದ ಬಂದಿರ್ತಾರೆ, ಒಂದು ನಾಲ್ಕೈದು ಜನ ಬೆಂಗಳೂರಿಂದ ಇಲ್ಲಿಗೆ ಬರ್ತಿರ್ತಾರೆ. ಅಲ್ಲೊಂದು ಡಿಗ್ರೇಡ್ ಇರ್ತದೆ, ಇವರು ಹಳ್ಳಿಯವರು ಅಂತ. ಇವತ್ತು ಬೆಂಗಳೂರಲ್ಲಿ ಒಳ್ಳೆಯ ಸೊಪ್ಪು ತಿಂತಿದ್ದಾರೆ ಅಂದರೆ ಅದು ಹಳ್ಳಿಯಿಂದ ಕೊಟ್ಟ ಭಿಕ್ಷೆ ಅಂತ.
ಇದನ್ನೆಲ್ಲ ಕಲ್ತು ನೀವು ಹೊರಗೆ ಹೋಗ್ತೀರಲ್ಲ, ಅವತ್ತು ನೀವು ಮನುಷ್ಯರಾಗಿರ್ತೀರಿ. That day will celebrate. ಈಗಿನ ಸೆಲೆಬ್ರೇಷನ್ ಇದು ಅರ್ಧಂಬರ್ಧ ಅಷ್ಟೆ. ಅದಕ್ಕೆ ಹೇಳಿದ್ದು ನಾಲೆಜ್ ಡಾಟಾಬೇಸ್ ಅಂತ ಒಂದು ಉಂಟು, ಮೊಬೈಲ್ ಇದೆ, ಮೆಮೊರಿ ಕಾರ್ಡಲ್ಲೂ ಸ್ವಲ್ಪ ಅಗತ್ಯ ಇದೆ. ಇದಿಷ್ಟು ಹೇಳಬೇಕು ಅಂತ ನನ್ನ ಗುರುಗಳು ಹೇಳಿದರು, ಶೇರ್ ಮಾಡಿಕೊಂಡಿದ್ದೀನಿ, ಕೇಳಿ ಅಂತ ವಾದ ಇಲ್ಲ. ಈ ಶೆಕೆಯಲ್ಲೂ ಈ ಶೆಕೆಯಲ್ಲೂ ನನ್ನ ವೈಲಿನಿನ ಶೆಕೆಯನ್ನು ಇಷ್ಟೋ ತನಕ ತಡ್ಕೊಂಡ್ರಿ, ಅದಕ್ಕೊಂದು ಕ್ಷಮೆ ಇರಲಿ. ಅದು ಪ್ರಿನ್ಸಿಪಲ್ ಹೇಳಿದರು ಹಿತವಚನ ಹೇಳಬೇಕು, ನಮಗೆ ಹಿತವಚನ ಎಲ್ಲ ಹೇಳೋ ಅಭ್ಯಾಸ ಇಲ್ಲ. ನಾನು ಹೇಳೋದು what is practically, ಅದು ಬಿಳಿ ಕಲರ್ ಹೂವು ಬಿಳಿ ಹೂವು ಅಷ್ಟೇ, ಅದಕ್ಕೆ ಭಾಗವತದ ಟಚಪ್ ಕೊಡ್ಲಿಕ್ಕೆ ನಾನು ಹೋಗಲ್ಲ. ಇದಿಷ್ಟು ನಿಮ್ಮ ಈಗಿನ ಏಜಿಗೆ ಅಗತ್ಯ ಇದೆ. ನಾಳೆ ಇದೆಲ್ಲ ಈ ಪ್ರಪಂಚ ಎಲ್ಲ ನೋಡಿ ಹುಚ್ಚಿಡ್ದೊಂದಿನ ಇದ್ದಾಗ ಮತ್ತೆ ಬೇರೆ ಪಾಠ ಮಾಡೋಣಂತೆ. ಈಗ ಫಸ್ಟ್ ಇಯರ್ ಲ್ಯಾಬಲ್ಲಿ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರಲ್ಲೇ ಇರುವ ನಾವೀಗ ಇಂಟಿಗ್ರೇಷನ್ನಿನ ಪಾಠ ತೆಗೆಯುವುದು ಬೇಡ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ಆದಷ್ಟು ನಿಮ್ಮ ಫ್ರೆಂಡ್ಶಿಪ್ಪನ್ನು ಕೊನೆ ತನಕ ಇಟ್ಕೊಳ್ಳಿ, ಬಿಟ್ಟು ಹಾಕಬೇಡಿ. ಯಾವತ್ತೂ ಸ್ನೇಹಕ್ಕೆ ದುಡ್ಡನ್ನು, ಸೌಂದರ್ಯವನ್ನು, ಅಧಿಕಾರವನ್ನು ಮಿಕ್ಸ್ ಮಾಡಬೇಡಿ. ಹ್ಞೂ ಬೆಲೆ ಕಟ್ಟಲಿಕ್ಕಾಗದಿದ್ದು ಒಂದು ನಿಧಿ ಅಂತಿದ್ರೆ ಅದು ಸ್ನೇಹ, ನಂಗೆ ಗೊತ್ತಿರೋ.